Hi friends, welcome back to my channel. ಇವತ್ತಿನ ಸ್ವೀಟ್ ಆ್ಯಂಡ್ ಸ್ಪೆಷಲ್ ರೆಸಿಪಿ ಏನಂದ್ರೆ ಖಾರಾ ಬಾತ್ ರೀ. ಹೋಟೆಲ್ ಸ್ಟೈಲ್ ಖಾರಾ ಬಾತ್ ಹೆಂಗೆ ಮಾಡೋದಂತ ತೋರಿಸ್ತೀನಿ ಬರ್ರಿ. ನಾ ಇಲ್ಲಿ ಫಸ್ಟಿಗೆ ಒಂದು ಬೌಲ ಮೀಡಿಯಮ್ ರವೆ ತೊಗೊಂಡೇನಿ ರೀ. ಉಪ್ಪಿಟ್ಟು ರವೆ ಇರುತ್ತಲ್ಲ, ಅದು ಉಪ್ಪಿಟ್ಟು ರವೆ ತೊಗೊಂಡೇನಿ. ನೀವು ಬೇಕಾದ್ರೆ ಬಾಂಬೆ ರವೆ ಅಂತ ಸಿಗುತ್ತಲ್ಲ ಸಣ್ಣದು, ಅದು ತೊಗೋಬೋದು. ಹೋಟೆಲ್ದಾಗೆಲ್ಲ ಬಾಂಬೆ ರವದ್ಲೇ ಮಾಡಿರ್ತಾರೆ, ಬಾಂಬೆ ರವದ್ಲೇ ಮಾಡಿರ್ತಾರೆ. ಆದ್ರೆ ಅದು ಅಷ್ಟು ಉದುರಾಗಿ ಬರೋಂಗಿಲ್ಲ. ಬರ್ರಿ, ಇದಕ್ಕೆ ಏನೇನು ಬೇಕಂತ ನೋಡ್ಕೊಂಬರೋಣ. ಫಸ್ಟ್ ಹಸಿಮೆಣ್ಸಿನ್ಕಾಯಿ ರೀ, ಒಂದು 5ರಿಂದ 6. ಆಮೇಲೆ ಈರುಳ್ಳಿ ರೀ, ಒಂದು ದೊಡ್ಡದಾಗಿ ಹೆರ್ಚೀನಿ. ಸ್ವಲ್ಪ ಬೀನ್ಸ್, ಒಂದು ಕ್ಯಾರೆಟ್, ಒಂದಿಷ್ಟು ಹಸಿ ಬಟಾಣಿ ರೀ. ಬಟಾಣಿ ಗೊತ್ತಿರ್ತಲ್ಲ. ಆಮೇಲೆ ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು ಸ್ವಲ್ಪ. ಈಗ ಫಸ್ಟ್ ರವಾನ ಹುರ್ಕೋಬೇಕ್ರಿ ಇವನ್ನ ಚಲೋತ್ನಾಗೆ. ರವೆ ಎಷ್ಟು ಚೆನ್ನಾಗಿ ಹುರಿತೀವಲ್ಲ ಅಷ್ಟು ಉಪ್ಪಿಟ್ಟು ಸ್ವಲ್ಪ ಉದುರು ಉದುರಾಗಿ ಬರುತ್ತೆ ರೀ. ಖಾರಾ ಬಾತ್ ಅಂತೇಳಿ ಹೋಟೆಲ್ದಾಗ ಅಂತಾರೆ, ಉಪ್ಪಿಟ್ಟು ಅನ್ನಂಗಿಲ್ಲ ಅಷ್ಟನ. ಕೆಲವೊಂದು ಕಡೆ ಉಪ್ಪಿಟ್ಟು ಅಂತಲೂ ಕರೀತಾರೆ. ಇದು ಸೇಮ್ ಮೆಥಡ್ ರೀ, ಸಣ್ಣ ರವದ್ಲೆ ಮಾಡೋದು. ನಾ ಇಲ್ಲಿ ದಪ್ಪ ರವದ್ಲೆ ಮಾಡಿ ತೋರ್ಸಾತೀನಿ ಅಷ್ಟೇ, ಬಿಟ್ಟರೆ ಮತ್ತೇನು ಡಿಫ್ರೆನ್ಸ್ ಇಲ್ಲ ಇದಕ್ಕೆ. ಈ ಟೈಪ ಲೋ ಫ್ಲೇಮ್ ಇಟ್ಕೊಂಡು ಚೆನ್ನಾಗಿ ಹುರ್ಕೋಬೇಕ್ರಿ ಅವನ್ನ. ತಳ ಎಲ್ಲ ಮತ್ತೆ ಒತ್ತಿ ಬಿಡ್ತಾವೆ. ಒಂದು 5 ನಿಮಿಷ ಹುರಿದು ತೆಗೆದ್ಬಿಟ್ಟೇನಿ ರೀ. ವಿಡಿಯೋ ಲಾಂಗ್ ಆಗೋ ಸಂಬಂಧ ಭಾಳ ಹಾಕಿಲ್ಲ ನಾನು. ಈಗ ಈ ಕಡೆ ಒಂದು ಕಡಾಯಿ ಇಟ್ಕೊಂಡು ಒಂದು 3ರಿಂದ 4 ಸ್ಪೂನು ಎಣ್ಣೆ ಹಾಕ್ಕೊಳತ್ತೀನಿ ರೀ. ಸ್ವಲ್ಪ ಎಣ್ಣೆ ಜಾಸ್ತಿ ಇರಲಿ, ಅಂದ್ರೆ ಚಲೋ ಆಗುತ್ತೆ ರೀ ಖಾರ ಬಾತ್. ಇದು ಎಷ್ಟು ಜನಕ್ಕೆ ಮಾಡ್ತೀರಿ ನೋಡಿರಿ ನೀವು, 4ರಿಂದ 5 ಜನಕ್ಕೆ ಮಾಡತ್ತೀನಿ ನಾ ಇಲ್ಲಿ. ಅದಕ್ಕೆ ಫಸ್ಟ್ ಶೇಂಗಾ ಬೀಜ ಹಾಕ್ಕೊಂಡೀನಿ ರೀ. ನೆಕ್ಸ್ಟ್ ಜೀರಿಗೆ ಸಾಸ್ವೆ ಹಾಕ್ಕೊಳತ್ತೀನಿ. ಆಮೇಲೆ ಅವು ಒಂದು ಸ್ವಲ್ಪ ಫ್ರೈ ಆದಮೇಲೆ ಹಸಿಮೆಣ್ಸಿನ್ಕಾಯಿ ರೀ. ಎಣ್ಣೆ ಕಾದೈತಿ ಈಗ. ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಒಂದು ಸ್ವಲ್ಪ ಫ್ರೈ ಆಗಲಿ ಅವು. ಶೇಂಗಾ ಬೀಜ ಇಲ್ಲಿ ನಾವು ಹುರಿದಿದ್ದ ತೊಗೊಂಡು ಹಾಕ್ಕೊಂಡೀನಿ ರೀ. ನೀವು ಹಸಿವು ಹಾಕ್ಕೊಂಡಿದ್ರಿ ಅಂದ್ರೆ ಅವನ್ನೊಂದೇ ಫಸ್ಟ್ ಸಪ್ರೇಟ್ ಒಂದು 2 ನಿಮಿಷ ಫ್ರೈ ಮಾಡ್ಕೊರಿ. ಆಮೇಲೆ ಕ್ಯಾರೆಟ್ ಹಾಕ್ಕೊಂಡೆ ರೀ. ಕ್ಯಾರೆಟ್ ಒಂದು 2 ನಿಮಿಷ ಫ್ರೈ ಆಗಲಿ. ಅವು ದೌಡ್ ಆಗಂಗಿಲ್ಲ ರೀ ವೆಜಿಟೇಬಲ್ಸ್ ಎಲ್ಲ. ಓಕೆ, ಈಗ ಒಂದು 2 ನಿಮಿಷ ಫ್ರೈ ಆಗ್ಯಾವ. ನೆಕ್ಸ್ಟ್ ಹಸಿ ಬಟಾಣಿ ಇಟ್ಕೊಂಡಿದ್ನಲ್ಲ ರೀ, ಅವ್ನ ಹಾಕೊಳತ್ತೀನಿ. ಬಟಾಣಿ ಅಂತೂ ಮೇನ್ ಇಂಗ್ರೀಡಿಯೆಂಟ್ಸ್ ರೀ, ಬೇಕಾ ಬೇಕು. Same to same hotel style ಮಾಡ್ಬೇಕಂದ್ರೆ ಇಷ್ಟೆಲ್ಲ ಬೇಕು ರೀ. ಇಲ್ಲ ಬೇಡಪ್ಪ ಸಿಂಪಲಾಗಿ ಮಾಡ್ಕೋತೀವಿ ಅಂದ್ರೆ ಮನ್ಯಾಗ ಏನೇನು ವೆಜಿಟೇಬಲ್ಸ್ ಇರ್ತಾವೆ ಅದ್ರಲ್ಲೇ ಮಾಡ್ಕೋಬೋದು. ಈಗ ಬೀನ್ಸ್ ಹಾಕೊಳತ್ತೀನಿ ನೋಡಿರಿ. ಬೀನ್ಸ್, ಈರುಳ್ಳಿ. ಬೀನ್ಸ್ ಒಂದು 5ರಿಂದ 6 ಹಾಕ್ಕೊಂಡೀನಿ ರೀ ನಾ, ಸಣ್ಣ ಸೈಜ್ ಇದ್ವು ಅವು. ಒಂದು ದೊಡ್ಡ ಸೈಜ್ದು ಈರುಳ್ಳಿ ರೀ. ಇವನ್ನೆಲ್ಲ ಚಲೋತ್ನಾಗೆ ಫ್ರೈ ಮಾಡ್ಕೋರಿ ಈ ಟೈಪ. ಸ್ವಲ್ಪ ರೋಸ್ಟ್ ಆಗಲಿ ರೀ ಇವು ವೆಜಿಟೇಬಲ್ಸ್ ಎಲ್ಲ ಎಣ್ಣೆಯಾಗನ ಫ್ರೈ ಆಗ್ಬೇಕು ರೀ ಚಲೋತ್ನಾಗೆ. ಇಲ್ಲಾಂದ್ರೆ ಬರೀ ನೀರೊಳಗೆ ಹಂಗೆ ಕುದಿಸ್ಬಿಟ್ರೆ ಹಸಕ್ಕೆ ಹಸಕ್ಕೆ ಒಂಥರ ಟೇಸ್ಟ್ ಬರಂಗಿಲ್ಲ ರೀ ಅದು. ಸೊ ಒಂದು 4ರಿಂದ 5 ನಿಮಿಷ, 5ರಿಂದ 6 ನಿಮಿಷನ ಫ್ರೈ ಮಾಡ್ಕೋಬೇಕು ರೀ ನೀವು ಚಲೋತ್ನಾಗ. ಇವು ಬೀನ್ಸ್ ಕ್ಯಾರೆಟ್ ಏನಿರ್ತಾವಲ್ಲ ಇವೆಲ್ಲ ರೋಸ್ಟ್ ಆಗ್ಬೇಕು ರೀ ಇವು. ಹಸಿ ವಾಸನೆ ಎಲ್ಲ ಹೋಗ್ಬೇಕವು. ಆ ಟೈಪ ಕೈ ಬಿಡ್ದಂಗೆ. ಈಗ ಫ್ಲೇಮ್ ಒಂಚೂರು ಜಾಸ್ತಿ ಇಟ್ಕೊಂಡ್ರೆ ನಡೀತದೆ ರೀ, ಅಂದ್ರೆ ಅದು ದೌಡ ಫ್ರೈ ಆಗ್ತಾವೆ.
ಓಕೆ, ಈ ಟೈಪ್ ಒಂದು 2ರಿಂದ 3 ನಿಮಿಷ ಫ್ರೈ ಮಾಡ್ಕೋರಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ಮೇನ್ ಇಂಗ್ರೀಡಿಯೆಂಟ್ಸ್ ಉಪ್ಪನ ಅಲ್ರಿ. ಆಮೇಲೆ ಕೊತ್ತಂಬರಿ ಸೊಪ್ಪು ಅದನ್ನೂ ಹಾಕ್ಕೊಂಡು ಒಂದು 1ರಿಂದ 1.5 ಸ್ಪೂನ್ ಸಕ್ಕರೆ ಹಾಕೊಳತ್ತೀನಿ ರೀ ನಾನು. ಸ್ವಲ್ಪ ಸ್ವೀಟ್ ಅಂಶ ಇರಬೇಕಲ್ರಿ. ಹೋಟೆಲ್ದಾಗತಿ ತಿಂದವ್ರಿಗೆ ಗೊತ್ತಿರತೈತಿ, ಖಾರ ಬಾತ್ ಅಂದ್ರೆ ಸ್ವೀಟ್ ಇದ್ದೇ ಇರ್ತೈತೆ ಅದು. ಸ್ವೀಟ್ ಇಷ್ಟ ಆಗದೆ ಇರೋರು ಬಿಡ್ಬೋದು, ಸ್ಕಿಪ್ ಮಾಡ್ಬೋದು. ಆಮೇಲೆ ಸ್ವಲ್ಪ ಹುಣಸೆ ಹಣ್ಣು ನೆನೆಸಿಟ್ಕೊಂಡಿದ್ದೆ ರೀ, ಅದನ್ನು ಹುಳಿ ಹಾಕ್ಕೊಳತ್ತೀನಿ. ಲಿಂಬೆ ಹಣ್ಣು ಹಾಕ್ಕೋಬೋದು ರೀ ಇದಕ್ಕೆ, ಆಪ್ಷನಲ್. ಆದ್ರೆ ಬಟ್ ಟೇಸ್ಟ್ ಚೆನ್ನಾಗಿ ಆಗ್ಬೇಕಂದ್ರೆ ಹುಣಸೆ ಹಣ್ಣನ್ನೇ ಹಾಕ್ಕೋಬೇಕ್ರಿ. ಆಮೇಲೆ ನೀರು ಹಾಕ್ಕೊಳತ್ತೀನಿ ನೋಡಿರಿ ಇಲ್ಲಿ. ನೀವು ರವೆ ಎಷ್ಟು ತೊಗೊಂಡಿರ್ತೀರಲ್ಲ ಅದರ ಎರಡು ಭಾಗದಷ್ಟು ನೀರು ತೊಗೋರಿ. 1 ಗ್ಲಾಸ್ ರವೆ ತೊಗೊಂಡಿದ್ರೆ 2 ಗ್ಲಾಸನ್ನು ಮ್ಯಾಲೆ ಒಂದು ಸ್ವಲ್ಪ ನೀರು ಹಾಕೋರಿ. ನಾ ಇಲ್ಲಿ ಕರೆಕ್ಟ್ ಮೆಜರ್ಮೆಂಟ್ ತೊಗೊಂಡು ನಾ ಎಷ್ಟು ಒಂದು ಬೌಲ್ ತೊಗೊಂಡೇನಿ ರೀ ರವೆ, ಅದ್ರ ತಕ್ಕಂಗೆ ನೀರು ಹಾಕ್ಕೊಂಡೀನಿ. ಕರೆಕ್ಟ್ ನನಗೆ ಸ್ವಲ್ಪ ಉದುರು ಉದುರಾಗಿ ಬೇಕು ರೀ, ಅದಕ್ಕೇ ಸ್ವಲ್ಪ ಮೆತ್ತಗೆ ಬೇಕಂದ್ರೆ ಇನ್ನೊಂದು ಅರ್ಧ ಗ್ಲಾಸು ನೀರು ಜಾಸ್ತಿ ಹಾಕ್ಕೋಬೋದು. ಈಗ ನೋಡಿರಿ ಕುದಿ ಬಂದೈತಲ್ಲ, ಇದು ಕುದಿ ಆತೈತ್ರಿ. ಈಗ ಈ ಟೈಪ್ ಕುದಿ ಬರೋ ಮಟ್ಟ ಬಿಡ್ಬೇಕ್ರಿ. ಉಪ್ಪು ಖಾರ ಎಲ್ಲ ಟೇಸ್ಟ್ ಮಾಡಿ ನೋಡಿರಿ ಒಂದು ಸ್ವಲ್ಪ, ಕರೆಕ್ಟ್ ಇತ್ತಂದ್ರೆ ಈ ಹುರ್ದು ಇಟ್ಕೊಂಡಿರ್ತೀವಲ್ಲ ರವೆ ಅವನ್ನ ಮಿಕ್ಸ್ ಮಾಡ್ಕೋರಿ ಈ ಟೈಪ್ ನೋಡಿರಿ. ಹಾಕಿ ನೀರು ಕುದಿಯೋಕೆ ಸ್ಟಾರ್ಟ್ ಆದ್ಮೇಲೆ ಹಾಕ್ಬೇಕು ರೀ ಇವು ರವೆ, ಅಂದ್ರೆ ಚೆನ್ನಾಗಿ ಬಾಯ್ಲ್ ಆಗ್ತದೆ ಇದು ನೋಡಿರಿ. ಈ ಟೈಪ್ ಕೈ ಬಿಡ್ದಂಗೆ ತಿರ್ಕೋತ ಇರ್ಬೇಕು ರೀ ಹಂಗೆ. ಈ ಸಣ್ಣ ರವೆ ಮಾಡೋ ಮುಂದೆ ಗಂಟು ಗಂಟು ಆಗೋ ಚಾನ್ಸಸ್ ಇರುತ್ತೆ. ಇಲ್ಲಿ ನಾ ದಪ್ಪ ದಪ್ಪ ರವೆ ಮಾಡಾತೀನಿ ರೀ. ಸಣ್ಣ ರವೆ ಮಾಡೋ ಮುಂದೂ ಕೈ ಬಿಡ್ದಂಗೆ ತಿರ್ಕೊಂತನೇ ಹಾಕ್ಬೇಕು ರೀ. ಹಂಗೆ ಸಣ್ಣ ಇಟ್ಕೋಬೇಕು ಫ್ಲೇಮ್, ಅದು ಗಂಟಾಗೋ ಚಾನ್ಸಸ್ ಇರುತ್ತೆ. ಇದೇನು ಆಗಂಗಿಲ್ಲ ರೀ, ಅಂದರೂ ಅಷ್ಟು ಒಂದೇ ಸೈಡ್ ಕೊಡ್ತಾವಲ್ಲ, ಅದ್ರ ಸಲುವಾಗಿ ಈ ಟೈಪ ಹಂಗೆ ತಿರ್ಕೊಂತ ಹಾಕ್ರಿ. ಫ್ಲೇಮ ಲೋ ಇಟ್ಕೋರಿ. ನೋಡಿರಿ ಸಣ್ಣಗೆ ಕುದಿ ಆತೈತಲ್ಲ ಈಗ ಹಂಗೆ ಚಟಪಟ ಅಂತ ನೋಡಿರಿ. ಈ ಟೈಪ ಕುದಿಬೇಕ್ರಿ ಅದು ಒಂದು 5 ನಿಮಿಷ ಕುದೀಲಿ. ಈಗ ನೋಡಿರಿ ಗಟ್ಟಿ ಆಗ್ತಾ ಬಂತಲ್ಲ ನೋಡಿರಿ, ಇಲ್ಲಿ ಗಟ್ಟಿ ಆಗೈತಲ್ಲ. ಈಗ ಫ್ಲೇಮ್ನ ಲೋ ಇಟ್ಕೊಂಡ್ಬಿಟ್ಟು ಇನ್ನೊಂದು 2 ನಿಮಿಷ ಇನ್ನು ಕುದೀತ್ರೆ ಒಂದು ಪ್ಲೇಟ್ ಮುಚ್ಚಿಟ್ಬಿಡ್ರಿ ಒಂದು 2 ನಿಮಿಷ ಲೋ ಫ್ಲೇಮ್ ಇಟ್ಕೊಂಡು. ಓಕೆ, ಇದು ಈಗ ಆಗೈತ್ರಿ. 2 ನಿಮಿಷ ಆದಮೇಲೆ ತೋರ್ಸಾತೀನಿ ನಾನು. ನೋಡಿರಿ ಎಷ್ಟು ಚೆನ್ನಾಗಿ ಬಂದೈತೆ ಖಾರ ಬಾತ್, ಕಲರ್ಫುಲ್ ಆಗೈತಲ್ರಿ.
ಈ ಟೈಪ ಉದುರು ಉದುರಾಗಿದೆ ಹೋಟೆಲ್ ಸ್ಟೈಲ ಉಪ್ಪಿಟ್ಟು ಅಥವಾ ಖಾರ ಬಾತ್ ರೆಡಿ ರೀ. ಇಲ್ಲಿ ಏನೂ ಇಲ್ಲ, ಸ್ವಲ್ಪ ಅಂದ್ರೆ ಅಷ್ಟೆ. ಒಂದು ಅವ್ರು ಬೊಂಬೆ ರವೆ ಹಾಕಿರ್ತಾರೆ, ನಾ ದಪ್ಪ ರವೆ ಹಾಕಿನ, ಅದು ಬಿಟ್ಟರೆ ಮತ್ತೇನೂ ವ್ಯತ್ಯಾಸ ಇಲ್ಲ ರೀ. ಚಲೋ ಆಗತ್ತೆ ರೀ. ಈ ಟೈಪ್ ಒಮ್ಮೆ ಮಾಡಿಕೊಂಡು ಟೇಸ್ಟ್ ಮಾಡಿ ನೋಡಿರಿ, ಹೆಂಗೆ ಬಂತಂತ ಕಮೆಂಟ್ ಮಾಡಿ ಹೇಳಿರಿ. ನೋಡಿರಿ ಎಷ್ಟು ಉದುರು ಉದುರಾಗಿ ಬಂದೈತಿ. ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ. ಹೊಸ್ದಾಗಿ ನೋಡೋರನ್ನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ವಿಡಿಯೋನ ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ. Thank you for watching.